ತಂದೆಯಾದ ದೇವರಿಗೆ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸುತ್ತಾ ಈ ಸಮಯದಲ್ಲಿ ಮತ್ತೊಂದು ಆವರ್ತಿ ನಿಮ್ಮೆಲ್ಲರನ್ನ ಕ್ರಿಸ್ತೇಸುವಿನ ನಾಮದಲ್ಲಿ ವಂದಿಸುತ್ತಾ ಸ್ವಾಗತಿಸುವಳಾಗಿದ್ದೇನೆ. ಕಳೆದ ಬಾರಿಯಿಂದ ನಾವು ನೋಡಿಕೊಳ್ತಾ ಬರ್ತಾ ಇದ್ದೇವೆ ಪ್ರಾರ್ಥನಾ ಸೇವೆ, ಅದು ಯಾವ ರೀತಿಯಲ್ಲಿ ನಾವು ಮಾಡಬೇಕು, ಹೇಗೆ ಅದನ್ನು ನಾವು ಮುಂದುವರಿಸಿಕೊಂಡು ಹೋಗಬೇಕೆಂಬುದಾಗಿ. ಒಂದು ಕ್ಷಣ ನಮ್ಮನ್ನು ನಾವು ಕರ್ತನ ಹಸ್ತಗಳಲ್ಲಿ ಒಪ್ಪಿಸಿಕೊಟ್ಟು ಚಿಕ್ಕ ಪ್ರಾರ್ಥನೆಯೊಂದಿಗೆ ಈ ವಾಕ್ಯ ಧ್ಯಾನದಲ್ಲಿ ಮುಂದುವರಿಯೋಣ. ಪರಲೋಕದ ಪ್ರೀತಿಯುಳ್ಳ ತಂದೆಯಾದ ದೇವರೇ, ಮತ್ತೊಂದು ಆವರ್ತಿ ಸ್ವಾಮಿ, ಈ ಒಂದು ವಿಷಯದಲ್ಲಿ ಪ್ರಾರ್ಥನಾ ಸೇವೆಯನ್ನು ಹೇಗೆ ಮಾಡಬೇಕು, ಯಾತಕ್ಕಾಗಿ ಮಾಡಬೇಕೆನ್ನುವಂಥ ಒಂದು ಅಂಶದ ಮೇಲೆ ನಾವು ಮಾತನಾಡಲಿಕ್ಕೆ ಕಲೀಲಿಕ್ಕಿರುವಾಗ ನಿಮ್ಮ ಸಹಾಯ ಬೇಡಿಕೊಳ್ತೇನೆ. ಪವಿತ್ರಾತ್ಮನೇ, ತಿಳಿಯ ಮಾಡ್ರಿ. ಹಾಗೆ ನೀವು ಸಹಾಯ ಮಾಡೋದಕ್ಕಾಗಿ ನಿಮಗೆ ಕೃತಜ್ಞತೆಯನ್ನು ವಂದನೆಯನ್ನು ಸಲ್ಲಿಸಿ ಈ ಪ್ರಾರ್ಥನೆಯನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಂಡಿದ್ದೇವೆ ನಮ್ಮ ಜೀವನ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರಾದವರೇ, ಪ್ರಾರ್ಥನಾ ಸೇವೆಯನ್ನು ಕುರಿತು ನಾವು ಮಾತಾಡ್ಕೊಳ್ತಾ ಇದ್ದೇವೆ. ಈ ಸೇವೆ ನಾವು ಬೇರೆಯವರಿಗಾಗಿ ಮನೋಭಾರದಿಂದ ವಿಜ್ಞಾಪನೆಯನ್ನು ಮಾಡಿ ಆ ಪ್ರಾರ್ಥನೆಯ ಅಂಶಗಳಿಗೋಸ್ಕರವಾಗಿ ದೇವರಿಂದಲೇ ನಮ್ಮ ಸಹಾಯವನ್ನು ಪಡೆದುಕೊಂಡು ಉತ್ತರಗಳನ್ನು ಹೊಂದಿಕೊಳ್ಳುವಂಥದ್ದಾಗಿದೆ ಎಂಬುದಾಗಿ. ಇದಕ್ಕಾಗಿ ನಾವು ಬಹಳ ಶ್ರಮ ಪಡುವುದೇನೂ ಬೇಕಾಗಿಲ್ಲ. ಇದಕ್ಕೆ ಪ್ರಾರ್ಥಿಸುವಂಥ ಒಂದು ಮನೋಭಾವ, ಜನರಲ್ಲಿ ನಮಗಿರಬೇಕಾದಂಥ ಕರುಣೆ, ಅವರ ಕಷ್ಟಗಳಿಗೆ ಸ್ಪಂದಿಸುವಂಥ ಮನಸ್ಸು ಮತ್ತು ದಾಹದಿಂದ ಅವರಿಗೋಸ್ಕರವಾಗಿ ಆಸಕ್ತಿಯಿಂದ ಬೇಡುವಂಥ ದೀನತೆಯ ಹೃದಯ ಮಾತ್ರ ಬೇಕಾಗಿದೆ. ಅದಕ್ಕಾಗಿಯೇ ನಾವು ವಾಕ್ಯದಲ್ಲಿ ನೋಡ್ತೇವೆ, ಕ್ರಿಸ್ತನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಎಂಬುದಾಗಿ. ಯಾಕೆಂದರೆ ಕರ್ತನಾದ ಯೇಸು ಕ್ರಿಸ್ತನು ಈ ಭೂಮಿಯ ಮೇಲೆ ಇರುವಾಗ ಆತನು ತನ್ನ ಅಪಾರವಾದ ಕರುಣೆಯಿಂದ ಎಲ್ಲ ಜನರಿಗೂ ಬಿಡುಗಡೆಯನ್ನು, ಸ್ವಸ್ಥತೆಯನ್ನು ನೀಡುತ್ತಾ ಆ ಜನರಿಗೆ ಉಪಕಾರ ಮಾಡುತ್ತಾ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಆತನು ಸಂಚರಿಸ್ತಾ ಇದ್ದನೆಂಬುದಾಗಿ ನಾವು ನೋಡ್ತೇವೆ. ಆತನನ್ನು ಹುಡುಕಿ ಬಂದ ಯಾರಿಗೂ ಆತನು ನಿರಾಶೆ ಮಾಡಲಿಲ್ಲ ಮತ್ತು ಎಲ್ಲರಿಗೂ ಆತನು ಸಹಾಯ ಮಾಡಿದನು, ಒಬ್ಬರನ್ನೂ ತಳ್ಳಿಬಿಡಲಿಲ್ಲ ಎಂಬುದಾಗಿ ನಾವು ನೋಡಿಕೊಳ್ಳುವವರಾಗಿದ್ದೇವೆ. ಮತ್ತಾಯನು ಬರೆದ ಸುವಾರ್ತೆಯ ಒಂಬತ್ತನೇ ಅಧ್ಯಾಯದ ಮೂವತ್ತೈದು ಮತ್ತು ಮೂವತ್ತಾರು ವಚನಗಳು ಈ ರೀತಿ ಹೇಳ್ತವೆ. ಯೇಸು ಎಲ್ಲ ಊರುಗಳನ್ನು ಹಳ್ಳಿಪಳ್ಳಿಗಳನ್ನು ಸುತ್ತಿಕೊಂಡು ಅವರ ಸಭಾಮಂದಿರಗಳಲ್ಲಿ ಉಪದೇಶ ಮಾಡುತ್ತಾ ಪರಲೋಕ ರಾಜ್ಯದ ಸುವಾರ್ತೆಯನ್ನು ಸಾರಿ ಹೇಳುತ್ತಾ ಎಲ್ಲ ಥರದ ರೋಗಗಳನ್ನು ಎಲ್ಲ ಥರದ ಬೇನೆಗಳನ್ನು ವಾಸಿ ಮಾಡುತ್ತಾ ಬಂದನು. ಆದರೆ ಜನರ ಗುಂಪುಗಳನ್ನು ನೋಡಿ ಅವರು ಕುರುಬನಿಲ್ಲದ ಕುರಿಗಳ ಹಾಗೆ ತೊಳಲಿ ಬಳಲಿ ಹೋಗಿದ್ದಾರಲ್ಲ ಎಂದು ಅವರ ಮೇಲೆ ಕನಿಕರಪಟ್ಟನು ಎಂಬುದಾಗಿ. ನಿಜವಾಗಿಯೂ ಇಂದು ಸಹ ಆತನು ನಮಗೆ ಆ ಒಂದು ವಿಷಯದಲ್ಲಿ ಮನವರಿಕೆಯನ್ನು ಮಾಡ್ತಾ ಇದ್ದಾನೆ. ಆತನು ಮೂವತ್ತೇಳು ಮೂವತ್ತೆಂಟನೇ ವರ್ಷದಲ್ಲಿ ನೋಡುವಾಗ, ಆಗ ತನ್ನ ಶಿಷ್ಯರಿಗೆ ಬೆಳೆಯು ಬಹಳ, ಕೆಲಸದವರು ಸ್ವಲ್ಪ ಆದದರಿಂದ ಬೆಳೆಯ ಯಜಮಾನನನ್ನು ನಿನ್ನ ಬೆಳೆಗೆ ಕೆಲಸದವರನ್ನು ಕಳುಹಿಸಬೇಕೆಂದು ಬೇಡಿಕೊಳ್ಳಿರಿ ಎಂದು ಹೇಳಿದನು. ಬೇಡಿಕೊಳ್ಳಿರಿ ಅಂತ ಹೇಳುವಾಗ ಅದು ಪ್ರಾರ್ಥನೆಯನ್ನು ಮಾಡಿರಿ, ಅವರಿಗೋಸ್ಕರ ವಿಜ್ಞಾಪನೆಯನ್ನು ಮಾಡಿರಿ ಎಂದಾಗಿ ಹೇಳುವಂಥದ್ದಾಗಿದೆ. ಅದೇ ಮಾತನ್ನು ಇಂದು ಸಹ ಆತನು ನಮಗೂ ಹೇಳ್ತಾ ಇದ್ದಾರೆ. ಏನಂದರೆ, ಪ್ರಾರ್ಥನೆಯನ್ನು ನಾವು ಇತರರಿಗೋಸ್ಕರವಾಗಿ ಮಾಡಿ ಅವರನ್ನು ಆ ಪರಿಸ್ಥಿತಿಯಿಂದ ಬಿಡುಗಡೆ ಮಾಡಲು ದೇವರ ಸಹಾಯವನ್ನು ಕೇಳ್ಕೊಳ್ಬೇಕು ಎಂಬುದಾಗಿ. ನಿಜವಾಗಿಯೂ ನಾವು ಇಂದು ನೋಡ್ಕೊಳ್ತೇವೆ, ಹಿಂದೆಂದಿಗಿಂತಲೂ ಬಹಳ ಬಹಳ ಪ್ರಾರ್ಥನೆಯನ್ನು ನಾವು ಮಾಡಬೇಕಾಗಿದೆ. ಯಾಕೆಂದರೆ ಎಲ್ಲ ಜನರು ಎಲ್ಲ ಕಡೆಯಲ್ಲೂ ಇರುವಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಸಿಕ್ಕಿಬಿದ್ದಂಥ, ಪಾಪಗಳಲ್ಲಿ ಅನೇಕ ವಿಧವಾದಂಥ ಮನೋವೇದನೆಯಲ್ಲಿ ಸಿಕ್ಕಿಬಿದ್ದಂಥ ಜನರು ಮಾರ್ಗ ಕಾಣದೆ, ನನಗೆ ಯಾರಾದರೂ ಸಹಾಯ ಮಾಡ್ತಾರಾ, ನನಗೆ ಯಾರಾದರೂ ಇದ್ದಾರಾ, ನನಗೆ ಈ ಪರಿಸ್ಥಿತಿಯಿಂದ ಬಿಡುಗಡೆ ಮಾಡಲಿಕ್ಕೆ ಉಪಕಾರ ಮಾಡುವಂಥವ್ರು ಇದ್ದಾರಾ ಅಂತ ಹೇಳಿ ಅವರು ಹುಡುಕುತ್ತಾ ಅಲೀತಾ ಇರುವಾಗ ನಾವುಗಳು ಕ್ರೈಸ್ತ ವಿಶ್ವಾಸಿಗಳಾದಂಥವರು, ದೇವರ ಸೇವೆಯನ್ನು ಮಾಡುವಂಥ ಸೇವಕರು, ದೇವರ ಮಕ್ಕಳಾಗಿ ಇರುವಂಥ ಯೇಸು ಕ್ರಿಸ್ತನಲ್ಲಿ ಜೀವಿಸ್ತಾ ಇರುವಂಥ ನಾವುಗಳು ಆತನಲ್ಲಿರುವಂಥ ಆ ಕನಿಕರದ ಹೃದಯವನ್ನು ಹೊಂದಿಕೊಂಡು ಆತನ ಹಾಗೆಯೇ ಅವರಿಗೂ ಮರಕವನ್ನು ತೋರಿಸಿ ಸಂತೈಸಬೇಕಾಗಿದೆ. ನಾವು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇವೆ. ಎಲ್ಲರನ್ನು ಪ್ರೀತಿಸುವಂಥ ಪ್ರೀತಿ ಸ್ವರೂಪನಾದ ಯೇಸು ಸ್ವಾಮಿ ಅಂದು ಯಾವ ರೀತಿ ಕಾರ್ಯ ಮಾಡಿದ್ನೋ ಅದೇ ರೀತಿಯಲ್ಲಿ ಇಂದೂ ಸಹ ಅದೇ ಕಾರ್ಯವನ್ನು ಮಾಡಲು ಶಕ್ತನಾಗಿದ್ದಾನೆ ಎಂಬುದಾಗಿ ಅವರಿಗೆ ನಾವು ತಿಳಿಸಿ ಹೇಳಬೇಕಾಗಿದೆ. ಯಾಕೆಂದರೆ ಅಂದು ಇಂದು ಎಂದೆಂದಿಗೂ ಬದಲಾಗದ ದೇವರು ಆತನಾಗಿದ್ದಾರೆ. ಹಾಲೆಲೂಯ, ದೇವರಿಗೆ ಸ್ತೋತ್ರವಾಗಲಿ. ಈ ರೀತಿಯಲ್ಲಿ ನಾವು ಅವರಿಗೆ ತಿಳಿಸಿ ಕ್ರಿಸ್ತನ ಕಡೆಗೆ ಅವರನ್ನು ನಡೆಸುವಂಥ ಬಾಧ್ಯತೆ ನಮ್ಮೆಲ್ಲರಿಗೂ ಇದೆ. ಕಳೆದ ಸಾರಿ ನಾನು ಹೇಳಿದೆ, ಪ್ರಾರ್ಥನೆ ಮಾಡುವಂಥ ಸಮಯದಲ್ಲಿ ನಮ್ಮ ಪ್ರಾರ್ಥನೆಯು ಭರವಸೆಯಿಂದಲೂ ನಂಬಿಕೆಯಿಂದಲೂ ಕೂಡಿದಂಥ ದೃಢವಾದಂಥ ಪ್ರಾರ್ಥನೆ ಆಗಿರಬೇಕು ಅಂತ. ಆಗ ಅದನ್ನು ನಾವು ಪಡ್ಕೊಳ್ತೇವೆ. ಅಂದರೆ ಪ್ರಾರ್ಥನೆ ಮಾಡಿದ ವಿಷಯಗಳನ್ನು ಖಂಡಿತವಾಗಿಯೂ ಪಡ್ಕೊಳ್ಳಲಿಕ್ಕೆ ಸಾಧ್ಯ ಎಂಬುದಾಗಿ. ಪ್ರಿಯರೇ, ಈ ಲೋಕಕ್ಕೆ ದೇವರು ನಮ್ಮನ್ನು ಬೆಳಕಾಗಿ ಇಟ್ಟಿದ್ದಾರೆ. ಆ ರೀತಿಯಲ್ಲಿ ಆತನಿಟ್ಟಿರುವಾಗ ಈ ಲೋಕದ ಜನರು ಅನ್ಯರು ಮಾರ್ಗವನ್ನು ಕಾಣದೆ ಕತ್ತಲಲ್ಲಿ ಸಂಚರಿಸ್ತಾ ಇದ್ದಾರೆ, ದಾರಿ ಕಾಣದೆ ಅವರು ಮುಗ್ಗರಿಸ್ತಾ ಇದ್ದಾರೆ. ಅಂಥವರಿಗಾಗಿ ನಾವು ನಮ್ಮ ತುಂಬ ಹೃದಯದಿಂದ ಪ್ರಾರ್ಥನೆಯನ್ನು ಮಾಡಬೇಕಾಗಿದೆ. ಅಂಥವರಿಗೆ ಯೇಸು ಕ್ರಿಸ್ತನ ಸುವಾರ್ತೆಯನ್ನು ತಿಳಿಸಬೇಕಾಗಿದೆ. ಆತನ ಪ್ರೀತಿಯ ಪರಿಚಯವನ್ನು ನಾವು ಮಾಡಿಸ್ಬೇಕಾಗಿದೆ. ಅದರ ಅಗತ್ಯ ಎಂದಿಗಿಂತಲೂ ಈಗ ಬಹಳವಾಗಿ ಇದೆ ಎಂಬುದಾಗಿ ನಾವು ನೋಡ್ಕೊಳ್ಳೋರಾಗಿದ್ದೇವೆ. ಯಾಕಂದರೆ ಅಲ್ಲಿ ಅಂದು ಯೇಸು ಸ್ವಾಮಿ ಅವರು ಕುರುಬನಿಲ್ಲದ ಕುರಿಗಳ ಹಾಗೆ ತೊಳಲಿ ಬಳಲಿ ಹೋಗಿದ್ದಾರಲ್ಲ ಎಂಬುದಾಗಿ ಅವರ ಮೇಲೆ ಕನಿಕರ ಪಟ್ಟದ್ದನ್ನು ನಾವು ನೋಡ್ತೇವೆ. ಅದೇ ಕುರಿಗಳು ಇಂದು ಸಹ ಇದ್ದಾರೆ. ಕುರುಬನು ಮಾತ್ರ ಬೇರೆಯಾಗಿದ್ದಾನೆ. ಅಂದರೆ ಆತನು ಕುರುಬನಾಗಿದ್ದು ಆ ಕುರಿ ಕಾಯುವಂಥ ಕೆಲಸವನ್ನು ಆತನ ಹಿರಿ ಕುರುಬನಾಗಿದ್ದುಕೊಂಡೇ ನಮಗೆ ಆ ಒಂದು ಬಾಧ್ಯತೆಯನ್ನು ಕೊಟ್ಟಿದ್ದಾನೆ. ಕುರಿಗಳನ್ನು ಕಾಯುವಂಥ ಕೆಲಸವನ್ನು ನಮಗೂ ಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ಆ ಮಕ್ಕಳಿಗೆ ನಾವು ಪ್ರಾರ್ಥನೆಯ ಮೂಲಕವಾಗಿ ದಾರಿ ತೋರಿಸುವಂಥ ಬೆಳಕಿನ ಮಕ್ಕಳಾಗಿ ಪ್ರಕಾಶಿಸುವ ಹಾಗೆ ಪ್ರಾರ್ಥನೆಯಲ್ಲಿ ದೇವರ ಮನಸ್ಸನ್ನೇ ಕರಗಿಸುವಂಥ ರೀತಿಯಲ್ಲಿ ನಾವು ಈ ಜನರ ಕಷ್ಟ ದುಃಖದಲ್ಲಿ ಇರುವಂಥ ಅವರಿಗೆ ಸಹಾಯದ ಹಸ್ತವನ್ನು ನೀಡಿ ರಕ್ಷಿಸು ದೇವರೇ ಎಂಬುದಾಗಿ ಬೇಡಿಕೊಳ್ಳೋಣ. ಮತ್ತು ಬೆಳಕಿನ ಮಕ್ಕಳಾಗಿ ನಾವೆಲ್ಲರೂ ಪ್ರಕಾಶಿಸುವ ಹಾಗೆ ದೇವರು ತಾನೇ ನಮಗೆ ಸಹಾಯ ಮಾಡಲಿ ಎಂಬುದಾಗಿ ಬೇಡಿಕೊಳ್ಳೋಣ. ಪ್ರೀತಿಯುಳ್ಳ ತಂದೆಯಾದ ದೇವರೇ, ಈ ರೀತಿಯಲ್ಲಿ ನೀವು ನಮಗೆ ಮಾಡಿದಂಥ ಈ ದಿನದ ಉಪಕಾರಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ಹೌದು, ಕುರಿಗಳ ರೀತಿಯಲ್ಲಿ ತೊಳಲಿ ಬಳಲಿ ದಾರಿ ಕಾಣದೇ ಇರುವಂಥ ಜನರಿಗೆ ಮಾರ್ಗ ತೋರಿಸಲಿಕ್ಕಾಗಿ ಕುರುಬರಾಗಿ ನಮ್ಮನ್ನಿಟ್ಟಿದ್ದೀರಪ್ಪ, ಅದಕ್ಕಾಗಿ ಸ್ತೋತ್ರ. ಹಿರಿ ಕುರುಬನಾದ ನೀವು ಯಾವ ರೀತಿಯಲ್ಲಿ ಅಂದು ಕಾರ್ಯ ಮಾಡಿದಿರೋ ಸ್ವಾಮಿ, ಅದೇ ರೀತಿಯಲ್ಲಿ ಇಂದು ನಾವುಗಳು ಸಹ ನಿಮ್ಮ ಮಕ್ಕಳಿಗೆ ದಾರಿ ತೋರಿಸಬೇಕಾಗಿದೆ. ಆ ರೀತಿಯಲ್ಲಿ ಮಾಡಲಿಕ್ಕೆ ನಮಗೆ ಸಹಾಯ ಮಾಡಬೇಕಾಗಿ ಮಾಡ್ತೀರಾ ಎಂಬುದಾಗಿ ನಂಬಿ ಆ ವಾಕ್ಯಗಳನ್ನು ನಾವು ಜನರಿಗೆ ತಿಳಿಸಿ ಹೇಳುವಾಗ ಅವರ ಹೃದಯಗಳು ನಿನ್ನ ಕಡೆಗೆ ಬರುವಂತೆ ಸಹಾಯ ಮಾಡುವುದಕ್ಕಾಗಿ ಸ್ತೋತ್ರ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿ ಹೊಂದಿಕೊಂಡಿದ್ದೇವೆ ನಮ್ಮ ಜೀವುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್.